ಇವಾಗ ಬೆಳಗ್ಗೆ 5:50, ಒಂದು 4 ಜನ ಫ್ರೆಂಡ್ಸ್ ಸೇರ್ಕೊಂಡು ನಾವು ಬೆಟ್ಟದಪುರ ಬೆಟ್ಟ ಹತ್ರ ಅಂತ ಹೊರಟಿದ್ದೀವಿ. ಯಾಕೆಂದರೆ ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಟ್ಲಿರೋ ಬೆಟ್ಟ ಅದೇ ಅಂತ ಫೇಮಸ್ಸು. ಹೆಸರು ಕೇಳಿದ್ವಿ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು ನಮ್ಮ ಫ್ರೆಂಡ್ಸ್ ಬೈಕಲ್ಲಿ. 3 ಜನ ನಿಂತಿದ್ವಿ, ಇನ್ನೊಬ್ಬ ಅಂದವೇ ಹೋಗೋನೆ, ಪೆಟ್ರೋಲ್ ಖಾಲಿ ತಳ್ ಬರವ.
ಮುಂದೆ ಹಾಸನ ಮುಂದೆ ಹೊರ್ಟೋಗ್ಬಿಟ್ಟೆ. ಹಂಗಾಗಿ
480, 480.
ಮುಂದೆ ಸ್ಟ್ರೈಟ್ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕಾಣ್ತದೆ, ಲೆಫ್ಟ್ ತಗೊಳ್ಳಿ.
ಅಲ್ವಾ?
ಯಾವ್ರವರು?
ಚನ್ನಪಟ್ಟಣ.
ಚಂದ್ರಪಟ್ಟಣದವರಾ?
ಹಾಂ,
ಲಾಸ್ಟ್ ಮಚ್ಚ ಇಲ್ಲಿಗ ರೆಡ್ ಹ್ಯಾಂಡು. ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕಂತೆ.
ಎಂಟ್ರೆನ್ಸಿಗೆ ಬಂದಿದ್ದೀವಿ ಈಗ.
ಆಫ್ಟರ್ ವಿಡಿಯೋ ನಿಂದ ಬಿಫೋರ್ ಆಫ್ಟರ್ ವಿಡಿಯೋ
ಇಂದ ನಾವೆಲ್ಲ ನಡಿತೀವಿ. ಮನೋಜ್ ಹೆವಿ ಎಕ್ಸೈಟ್ ಆಗವನೆ, ಹತ್ತಿ ಹತ್ತೀನಿ ಅಂತ ಹೆವಿ ಕಾನ್ಫಿಡೆಂಟು. ಫಸ್ಟ್ನೇ ಸ್ಟೆಪ್ಪಲ್ಲಿ ಹೆಂಗವನೆ ಅಂತಾರೆ, ಮುಖ ನೀಟಾಗಿ ನೋಡ್ಕೊತೀನಿ. ಕೊನೆ ಲಾಸ್ಟ್ನೇ ಸ್ಟೆಪ್ಪಲ್ಲಿ ಯಾವ ಅವತಾರಕ್ಕಾಗಿರುತ್ತೆ ನೋಡ್ತೀನಿ.
Before after.
ಹ್ಞೂ, ಬಿಫೋರ್ ಆಫ್ಟರ್.
ಈಗ ಬರಲಿ, ಹಿಂಗೆ ಬರಲ್ಲ, ಹೋಗ್ಬಿಡ.
ಅಲ್ಲಿ ದೇವ್ರೈತೆ, ಚಪ್ಪಲಿ ಕಾಲು ಹಾಕೊಂಡು ಅಲ್ಲಿ ಹೋಗ್ಬಾರ್ದು, ಸ್ವಲ್ಪ ಗೌರವ ಕೊಡಬೇಕು. ಇದು ಎಂಟ್ರೆನ್ಸ್.
ನೀನು
ಚಪ್ಪಲಿ ಹಾಕೊಂಡು ಹೋಗೋರು ಸೈಡಿಂದ ಹೋಗ್ಬೇಕು ಹಿಂಗೆ.
ಜರ್ಕಿನ ಬಿಚ್ಚಿ ಕೊಟ್ಟಿರಾ?
3600 ಮೆಟ್ಲು ಐತಂತೆ ಇದರಲ್ಲಿ ಮಚ್ಚ. 3600 ಮೆಟ್ಲು, ಮೊದಲನೇ ಮೆಟ್ಲು, ಆಮೇಲೆ ಕೊನೆ 3600 ಮೆಟ್ಲು.
ಏ ಇಲ್ಲ ಇಲ್ಲ, 1 2 3 4 5 6 7 8 9
ವೀಡಿಯೋ ಮಾಡ್ತೀನಿ.
10ನೇ ಮೆಟ್ಲಿ ಸ್ಟಾರ್ಟು.
10, 10ನೇ ಮೆಟ್ಲಿಂದ 11 ಮೆಟ್ಲಿಂದ ಸ್ಟಾರ್ಟ್ ಮಾಡಿ 11 ಮೆಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ.
ಹಾಂ, 11ರಿಂದ ಸ್ಟಾರ್ಟು. ಹ್ಞೂ, ನೋಡೋಣ ಇದೇ ಎನರ್ಜಿ ಕೊನೆ ತನಕ ಇರ್ತದಿಲ್ಲ ಅಂತ ಟೆಸ್ಟ್ ಮಾಡೋಣ.
ಬರಮದು ಅವನೊಂದು ನೋಡಿ, ಅವನಂದ್ರೆ ಆಲ್ರೆಡಿ ನಾನು ಬನ್ನಿ ಅಂದ್ರೆ ಹೆಂಗ್ ಆಡ್ತಾವನೆ.
ಅಲ್ಲ ಒಬ್ಬ ಕ್ಯಾಮ್ರಾ ಹಿಡ್ಕೊಂಡು ಆಟ ಆಡ್ತಾವನೆ, ಸ್ಟಿಲ್ ಫೋಟೋಗ್ರಾಫರು.
ಬಂದ್ರಲ್ಲ ಬಾ ಬಾ ಅಂದ್ರೆ ಅಲ್ಲಿ ಏನೋ ಮಾಡ್ತಾರೆ ನೋಡಲ್ಲಿ.
ಮದುವೆ ಆಲ್ಬಮ್ ವಿಡಿಯೋಗೆ ಅವನ್ನ ಕಾಂಟ್ಯಾಕ್ಟ್ ಮಾಡಿ, ತುಂಬಾ ವೈಡ್ ಆಂಗಲ್ ಇಂದ ತೆಗಿತಾನೆ.
ಹಾಂ, ಪ್ರೊಫೆಷನಲ್ ಫೋಟೋಗ್ರಾಫರ್ ಅಂತ. ನಾನು ಲೈಫಲ್ಲಿ ಇದೆ ಫಸ್ಟ್ ಟೈಮ್ ಬಂದಿರೋದು. ಸುಮಾರು ವೀಡಿಯೋಗಳೆಲ್ಲ ನೋಡ್ಕೊಂಡು ಇಂಟ್ರೆಸ್ಟ್ ಆಗಿ ಬಂದಿದ್ದೀನಿ.
ನಾವೆಲ್ಲ ಪದೇ ಬಂದಿದ್ದೀವಿ.
ನೋಡೋಣ, ಫಸ್ಟು ಇರೋ ಇದು ಇಂಟ್ರೆಸ್ಟು ಕೊನೆ ತನಕ ಇರ್ತದೆ. ಒಳಗಳೆಲ್ಲ ಮನೆ ಮಾಡ್ಕೊಬಿಟ್ಟವೆ ಇಲ್ಲಿ. ಹಾಂ, ಅದ್ರ ಲೈಫೇ ಚಂದ, ಎಲ್ಲಿ ಬೇಕಲ್ಲ ಹಾರಾಡ್ತವೆ. ಪಾರಿವಾಳ ಸ್ವತಂತ್ರದ ಸಂಕೇತ ಇದು.
ಮಕ್ಳಿಗೆ ಮುಂದೆ ಬೇಕಾದಷ್ಟು ಅವಕಾಶ ಇದೆ. ನಾವು ಸರ್ ಮೈಸೂರಾ ಸರ್? ಹಾಸನ? ಓ, ನಾವು ನಮ್ಮರೇ.
ಯಾವ ನಿಮ್ದು?
ರಾಮನಾಥಪುರ. ನಮ್ಮ ಜಿಲ್ಲೆ ಹಾಸನ ಅಂದಾಗ ನಮ್ಗೆ ಹೆಮ್ಮೆ ಅಲ್ವಾ ಸರ್?
ಹೇಳ್ತೀರಲ್ಲ, ನಮ್ಮವರು ನೀವು, ನಿಮ್ಮವ್ರು ನಾವು.
ನಮಗ್ ನಾವು, ನಿಮಗ್ ನಾವು.
ಬ್ಲಾಗರ ಬ್ರೋ.
ಎಂಜಾಯ್ ಮಾಡಿ ಸರ್, ತುಂಬಾ ಚೆನ್ನಾಗಿದೆ ಮೇಲ್ಗಡೆ ಹೋಗಿ.
ಹಾಂ,
Thank you sir.
ಬೇಗ ಹತ್ತಿದ್ರೆ ಒಳ್ಳೇದು.
ನೀವು ಎಷ್ಟು ಗಂಟೆಗೆ ಹತ್ತಿದ್ರಿ?
ನಾವು 7 ಗಂಟೆಗೆಲ್ಲ ಬಿಟ್ಟ ಸರ್, 7:50ಕ್ಕೆ ರೀಚ್ ಆಗೋಬೇಕು.
ಈಗ ಎಷ್ಟು ಟೈಮು?
ಬೇಗ ಹೋಗ್ಬಿಡ್ಬೇಕು ನೀವು.
9. ಹಾಂ ಹಾಂ ಹಾಂ, ಆಯಿತು.
ನೆಕ್ಸ್ಟ್ ಬಂದ್ರೆ ಇಷ್ಟು ಲೇಟ್ ಮಾಡಬೇಡಿ. ಎಕ್ಸಾಕ್ಟ್ 6:30 7 ಗಂಟೆಗೆ ಇಲ್ಲಿರ್ಬೇಕು. 8 ಗಂಟೆಗೆ ಹೋಗ್ಬಿಟ್ರೆ ಬಿಸಿಲಿರುತ್ತಲ್ಲ, ಈಗ ಹಿಂಸೆ ಆಗುತ್ತೆ, ಆಗ ತಂಪಾಗಿರುತ್ತೆ.
ಓಕೆ ಬ್ರದರ್, ಆಯ್ತು, thank you. ಹಾಂ ಹಾಂ,
ಇಷ್ಟೊತ್ತಿಗೆ ಇಳಿದ್ಬಿಡ್ಬೇಕು ಕೆಳಗಡೆಗೆ ಹೋಗಿ ಸರ್.
ಸರಿ ಆಯ್ತು, ಹಾಂ ಬಾಯ್.
ಫಸ್ಟ್ ಟೈಮ್ ಅಲ್ವಾ?
ಏನೋ ಹುಡುಗ ಹೇಳ್ತಾರೆ ಏನು ಕಪಲ್ಸ್ ನೋ ಎಂಟ್ರಿನಾ? ಏನಂದಲ್ಲ, ಏನಂದ ಅವನು?
ಏನು ಹೇಳೋ?
ಕಪಲ್ಸ್ ನೋ ಎಂಟ್ರಿ ಹಂಗಂದ?
ಏನು?
ನಾ ಕಪಲ್ಸ್ ನೋ ಎಂಟ್ರಿ ಅನ್ನೋ ಕೇಳಿಸ್ತು.
ಸೊ ಅನ್ನಲ್ಲ ಹಂಗೆ.
ತಂದೆ ಮಗಳನ್ನ ತರದ್ಬಿಟ್ಟು ಹಿಂಗೆ ಕಟ್ಟಲ್ಲಪ್ಪ ಅಂತಾರೆ.
ಇಲ್ಲ.
ಗೈಡ್ ಬನ್ನಿ ಇಲ್ಲಿ.
ಅಪ್ಪ ಮಗಳೇ ಅಂತೀಯ?
ಪಕ್ಕ ಈಗ ನೋಡು, ಸೂರ್ಯ ಚೆನ್ನಾಗಿ ಬಂದೈತೆ.
ಇರು ಮಗಳೇ.
ಕೆಂಪಗಿದ್ರೆ ಸೂರ್ಯ, ನೀಲಿಗಿದ್ರೆ ಚಂದ್ರ ಅಂದ್ಬಿಟ್ಟು.
ನೀಲಿಗೆಲ್ಲ ಬೆಳ್ಳಿಗಿದ್ರೆ.
ಅಲ್ಲ, ಅವ್ನು ಹೇಳಿದಂಗೆ
ಸುಸ್ತಾ ಕುತ್ಕೊಳ ತೋರ್ಸ್ಲ ಅವನ್ನೆಲ್ಲ.
ಅವನು ಹೇಳಿದ್ದ.
ಅವ್ ಸುಸ್ತಾ ಕೂತಿರೋ.
ಸುಸ್ತಾಗ್ಬಿಟ್ಟು ಹಂಗೆ ಪ್ರಜ್ಞೆ ಸುಸ್ತಾಗ್ಬಿಟ್ಟು ಪ್ರಜ್ಞೆ ಆಗ್ಬಿಟ್ಟು ಬ್ಯಾಗ್ ಬಂದಿದೆ ಹೇಳ್ಬಿಟ್ಟ.
ನಾವೆಲ್ಲ ನಾನ್ ಸ್ಟಾಪ್ ನಡೀತಾ ಇದೀವಿ, ಅವನಾಗ 3 ಸರಿ ಕುತ್ಕೊಂಡಿಲ್ಲ.
ನೋಡೋದು 3 ಸಲ ಕೂತ್ಕೊಂಡು ಆಗಲೇ ಅಲ್ಲಿಂದ ಬಂದು ತೋರಿಸ್ತಾ ಇದ್ದೀನಿ ನೋಡಿ ನಿನ್ನ.
ಅಪ್ಪ ಮಗಳೇ ನಡ್ಕೊಂಡು ಹೋಗ್ತಾ ಇದಾರೆ ನೋಡ್ರಿ ಇಲ್ಲಿ. ಸಪೋರ್ಟ್ ಮಾಡ್ತಾ ಇದಾರೆ ಪಾಪ.
ಅಲ್ಲಿಂದ ಎನರ್ಜಿ ದೊಡ್ಡ ಮಾಡ್ಬಿಟ್ಟು ಕೂತಿದ್ದಲ್ಲ ಮೂರನೇ ಸಲ ರೆಸ್ಟು.
ಏ ನೀವು ಬರ್ಲಿ ಅಂತ ಕಾಯ್ತಾ ಇರೋದು ಗುರು.
ಅಲೇ ಲೇ, ನಾವು ಒಂದೇ ನಾವೆಲ್ಲ ಹುಡುಗರಿಗೆಲ್ಲ ಇವೆಲ್ಲ ಎಂಥದೇ ಸುಸ್ತು ಅಂತೆಲ್ಲ ಪಂಚ್ ಹೊಡಿ ಅದೇನು ಅಂದಲ್ಲ ಮಚ್ಚ.
ಯಾರೇ ಹುಡುಗ ಎಂತದೇ ಸುಸ್ತಿದು.
ಮತ್ತೆ ನೀನು ಯಾಕಿಲ್ಲ ಅರ್ಧ ಲೀಟರ್ ನೀರೇ ಕುಡ್ಕೊಂಡಿದ್ಯಾ ನೀನು?
ಯಾರು ಎಲ್ಲಿ ಯಾರು ಯಾರು ಕೇಳಿದ್ರು ಕೊಟ್ಟೆ ಗುರು.
5 ಸಲ ರೆಸ್ಟ್ ಮಾಡಿದ್ಯಾ, ನಾ ಒಂದ್ ಸಲ ರೆಸ್ಟ್ ಮಾಡಿಲ್ಲ.
ಕೇಳಿದ್ರು ಪಾಪ ಕೊಟ್ಟೆ.
ಯಾರು ಕೇಳಿಲ್ಲ, ಅವ್ರು ತಂದಿರ್ತಾರೆ. ಡೌ ಮಾಡ್ಬೇಡ. ಇವಾಗ ರೀಸೆಂಟಾಗಿ ತಿಂಡಿ ತಿನ್ಕೊ ಬಂದ್ವಲ್ಲ, ಅದಕ್ಕೆ ಓವರ್ ಸುಸ್ತಾಗಿದೆ.
ತಿಂಡಿದಲ್ಲ ಮೇನ್ ಮ್ಯಾಟ್ರು.
ಏನಪ್ಪ ಇದು ಹಿಂಗೆ ಬೇರೆ ಕಟ್ಟೆ ಕಟ್ಟವ್ರೆ, ಏನಿದೆಯಾ ಅದ್ರೊಳಗಡೆ ಕ್ಯೂರಿಯಾಸಿಟಿ ಹುಟ್ಟಿಸ್ತೈತೆ.
ನಾವು ಈಗಿನ ಕಾಲದಲ್ಲಿ ಬೈಕ್ ಹೋಯ್ತೀವಲ್ಲ, ಅದು ಮ್ಯಾಟ್ರು.
ಹಾಂ, ಏ ಪಾತಾಳ ಅನ್ಕೊಂಡ್ ಬಂದ್ರೆ ಏನೂ ಇಲ್ಲ ಇಲ್ಲಿ. ಇಲ್ಲೆಲ್ಲ ಓಡಾಡೋಕೆ ಚೆನ್ನಾಗೈತೆ.
ಆ ಕಡೆ ಕೋಟೆ ಕಾಣಿಸೋದು ಅಂತ ಅಲ್ಲಿ
ಹೆಚ್ಚು ಕಡಿಮೆ ಒಂದು ದಿನ ಬೇಕು ಇದು ನೋಡೋಕ್ಕಲ್ವಾ? ಏನೋ ಕೋಟೆ ಬೇರೆ ಐತೆ ಅಲ್ಲಿ, ಅಲ್ಲೇನೋ ಬರ್ದೋಗಿರೋಂಗ್ರೆ ಗಬ್ಬೆ ಬಿಡ್ಸವ್ರೆ.
ಎಲ್ಲ ಪ್ಲಾಸ್ಟಿಕ್ ಎಲ್ಲ ಎಸ್ತವಲ್ಲ ಗುರು.
ಏನು ನೀಟಾಗಿ ಇಟ್ಕೊಳ್ಳಲ್ಲ ಕಣೋ. ನೋಡಿ ಇಲ್ಲಿ ಗಲೀಜು, ಇಲ್ಲೇನೋ ಕುಡ್ದವ್ರೆ.
ನಾನು ಊಟ ತಂದಿರ್ಸದ ಎಣ್ಣೆನೂ ಕುಡ್ದವ್ರ ಕಳ್ಳ ಅಲ್ಲೇ ಚಾಯ್ಸು
ಇಲ್ಲಿ ನೋಡಿಲಿ ಎಣ್ಣೆನೂ ಕುಡ್ದವ್ರೆ, ಐಸ್ ಕ್ರೀಮ್ ತಿಂದವ್ರೆ. ಒಂದು ಜಾಗ ನೀಟಾಗಿ ಇಟ್ಕೊಳ್ಳೋಣ ಅಂದ್ರೆ ಒಂದು ಚೂರು ಕಾಮನ್ ಸೆನ್ಸ್ ಇಲ್ಲ, ಬರೀ ಪ್ಲಾಸ್ಟಿಕ್ಕು ಕವರು ಡಬ್ಬ. ನೋಡಿ ಯಾರ ಇಲ್ಲಿ ನೋಡಿಲಿ ಚಾಯ್ಸ್ ಕುಡ್ದವ್ರೆ, ವಾಟರ್ ಬಾಟ್ಲು, ಊಟನೂ ಎಗ್ರೆಸ್ ತಂದು ತಿಂದೋಗಿರಂಗವ್ರೆ.
ಅಲ್ಲ. ಈಗ ನಮ್ಮ ಗೈಡು ಎಲ್ಲ ನಾವೆಲ್ಲ ಸುತ್ತಿರ್ತೀವಿ.
ಇಲ್ಲಿ ನೋಡ್ರಿ ಏನೂ ಇಲ್ಲ ಇಲ್ಲಿ.
ನಮ್ಮ ಗೈಡ್ ಏನಂತಾರೆ ಗೊತ್ತೀಗ?
ಹಾಂ,
ನಿಮ್ಗಿಂತ ಅರ್ಧ ಗಂಟೆ ಮುಂಚೆ ಬಂದು ಕುತ್ಕೊಂಡೆ ಕಣ ನಾನು.
ಅಲ್ಲಿ ಎದೆ ಬಡ್ಕೊಂಡು ಕೂತಿರ್ತಾನೆ ಸುಸ್ತಾಗಿ. ಅಪ್ಪ ಇಲ್ಲಿ ನೋಡು ವ್ಯೂಸು,
ನಾವೆಲ್ಲ ಸುತ್ತಿದ್ದೀವಿ, ಗೊತ್ತಾಯ್ತಲ್ಲ ಅವನಿಗೆ.
ಎಷ್ಟು ಗಂಟೆ ನೋಡು ಟೈಮ್?
ನಮ್ಮನ್ನ ನೋಡ್ಕೊಂಡು ಎಲ್ಲಿ.
9, 9:30.
ಟೈಮು ಈಗ 9:30.
ನಾನು ಅವ್ನಿಗೆ ಹೇಳ್ದೆ ಟೈಮ್ ಎಷ್ಟಾಗಣ ಅವ್ನಿಗೆ ಹೇಳ್ದಲ್ಲ.
4 ಮೆಟ್ಲು ದೇವಸ್ಥಾನ, ಕೆಳಗಿಳಿದ್ರೆ ರೋಡು, ಇನ್ನೇನಿಲ್ಲ.
ಹಾಂ ಹಾಂ, ಒಂದು ಮೋಟಿವೇಶನ್ ಇರ್ಬೇಕು ನಮ್ಗೆ ಗೊತ್ತಕ್ಕೆ.
ಇಡ್ಲಿ ಸಾಂಬಾರ್ ತಿನ್ಕೊ ಮನೆಗೆ ಹೋಗೋಣ.
ಅರ್ಧ ಬಂದಿದ್ದೀವಾ?
ಆ ಕಡೆ ಕರಡಿ ಐತೆ.
ಕರಡಿ ಇದೆ.
ಹಾಂ
ಈ ಬೆಟ್ಟದ ಮೇಲೆ ಮೆಟ್ಲು ಕರ್ತಾರೆ, ಈ ಹಿಂಗೆ ಎತ್ಕೊಂಡು ಹೋಗೋಣ.
ಹ್ಞೂ, ಹಿಮ ತಾನೇ ಅಲ್ಲಿ ಬರ್ತಾರದು, ಅಷ್ಟೊಂದು ಹಿಮ. ಅಲ್ಲಿ ಯಾರು ಹೊತ್ತು ನಿಂತವ್ರಲ್ಲ, ಫೋಟೋ ಶೂಟ್ ಮಾಡ್ತಾವ್ರೆ.
ಈ ರೇಂಜ್ ಸುತ್ತಾ ಇದೆ.
ಸಿಕ್ಕಾಪಟ್ಟೆ ಸುಸ್ತು. ಇನ್ನೂ ನಾವು ಅಲ್ಲಿಗೆ ಹೋಗ್ಬೇಕಲ್ಲ, ಇನ್ನೊಂದು ಅರ್ಧ ಹತ್ಬೇಕು. ಮಧು, ಈ ದೇವಸ್ಥಾನ ವಿಗ್ರಹಗಳು ಇವೆಲ್ಲ ನೋಡೋದು ಕಾಮನ್ನು. ಅಲ್ಲೊಂದು ದೊಡ್ಡ ಪೊದೆ ಇದೆ, ಪೊದೆ ನುಗ್ಗನ್ ಬಾ. ಹುಷಾರ್ ಕಣಪ್ಪ, ಏನಾರು ಇದ್ಬಿಟ್ಟ ಒಳಗಡೆ. ಹಾಂ, ಎಲ್ಲಿಗೆ ಏನು ಮಾಡೋಕ್ಕೆ ತಡಪ್ಪ, ಇದು ಯಾವುದೋ ಪೊದೆಗಿದೆ ಒಂಥರ ಚೆನ್ನಾಗಿ ಜಾಗ, ಕ್ಯೂರಿಯಾಸಿಟಿ. ಹಾಂ, ಏ ಈ ಹುಲ್ಲೊಳಗೆ ಹಾಕ್ಸಿರ್ತೇವೆ ಸಸ್ಯಾರಿನ ಹುಲ್ ತಿನ್ನಕ್ಕೆ.
ಕಿತ್ತಗಿತ್ತಿದ್ದವನು
ಏನೋ ಒಂಥರ ಡಿಫ್ರೆಂಟ್ ಆಗೈತಲ್ಲ ಇಲ್ಲಿ. ಓ, ಇಲ್ಲಿ ಸಕಲ ಜಾಗ. ಬಾಯ್ಲಿ ವ್ಯೂ ಪಾಯಿಂಟ್ ನೋಡಿ ಬಾಯ್ಲಿ. ಒಬ್ಬೊಬ್ಬೊಬ್ಬೊಬ್ಬ ಸಖತ್ತಾಯ್ತು ನೋಡು ಪ್ಲೇಸು. ಇಲ್ಲಿ ಯಾವ ಚಿರತೆನೂ ಇರಲ್ಲ, ಹುಲ್ಲೊಳಗೇನೋ ಸಸ್ಯ ತಿನ್ನಕ್ಕೆ ಬರ್ತಾವ ಚಿರತೆ. ಟೈಮು 10 ಗಂಟೆ 1 ನಿಮಿಷ ಆದರೂ ಹಿಮ ನೋಡಲ್ಲಿ ಎಷ್ಟೊಂದೈತೆ.
ಮನೋಜನಯ್ಯ.
ಅಮ್ಮ
ಹಲೋ.
ಅದೇ ಪೀಕು ಫ್ಲಾಗ್ ಹಾರ್ಸವ್ರೆ, ಕರ್ನಾಟಕ ಫ್ಲಾಗ್.
ಜನಗಳವ್ರೆ, ಬೇಜಾನ್ ಜನ ಅವ್ರೆ.
ಯಾವ್ದೋ ಸ್ಕೂಲ್ ಮಕ್ಳು ಬಂದವ್ರೆ. ಹಾ, ಅಲ್ಲೊಂದೈತೆ. ಇಲ್ಲಿ ಬರೀ ಒಂದು ಎರಡು ಅಂತ ಏನಿಲ್ಲ, ಬೇಜಾನೈತೆ. ಅಲ್ಲಿ ನೋಡಲ್ಲಿ ಲಾಸ್ಟು, ಅಲ್ಲಿ ಇಲ್ಲಿ ಆ ಕಡೆ ಯಾರು ನೋಡಪ್ಪ, ಅಮರ ಪ್ರೇಮಿಗಳೇನೋ ಕೆತ್ಬಿಟ್ಟಾಗವ್ರೆ ಇಲ್ಲಿ. ರಂಜನ್, ಯೋಗಿತಾ. ಬರೀ ಹಿಮ, ಬೆಟ್ಟ ತುಂಬ ಬರೀ ಹಿಮನೇ. ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಟ್ಟಿರೋ ಬೆಟ್ಟ ಇದೆ. ಹೌದು, 3600 ಮೆಟ್ಲು ಹತ್ಕೊಂಡು ಬಂದಿದೀವಿ. ಇದು ನೋಡಿ ಎಷ್ಟು ಚೆನ್ನಾಗೈತೆ. ಹಾ, ಇಲ್ಲಿಂದ ಹೋಗಿ ಆಚೆ ಬಂದು
We are going down from here.
ಅಲ್ಲೇನೋ ಗುಹೆ ಐತೆ, ನೋಡ್ಕೊಬರೋಣ.
ಮನೇಲಿ ಬಿದ್ಗಿಡಿ ಕಳ್ಳ ಅಂತಾರು.
Manoja full stamina, high stamina. 3600 ಮೆಟ್ಲು ತನಕ ಅರ್ಧ ಸ್ಟಾಮಿನಾದಿಂದ ಬಂದವನು. ಬಿದ್ದಿಯ ಜಾರಿ ಆಮೇಲೆ ಹುಷಾರು.
ಬೀಳೋ ಚಾನ್ಸ್ ಇಲ್ಲ ಇದು.
ಹಾಂ ಹಾಂ, 1 ಅವರ್ ಮಿನಿಮಮ್ ಉಸಿರು ಹೊಡ್ಕೊಂಡಿರ್ತದೆ.
3600 ನಡ್ಕೊಂಡ್ ಬಂದವನೇ, ನಡ್ಕೊಂಡ್ ಬಂದವ ಇನ್ನು ಅಲ್ಲೇ ಇದ್ವಲ್ಲ.
ಎಲ್ಲಿ ಎದೆ ಮೇಲೆ ಕೈ ಇದು ಮಾಡ್ಕೊಂಡು ಮಲಗಿದ್ದ, ಕೈ ಮಡಿಕೊಂಡು.
ಏ ಇಲ್ಲ ಮಗ, ಯಾರು ಯಾರು ಪಾಪ ನೀರ್ ಬೇಕು ಅಂತ ಕೊಟ್ಬಿಟ್ಟೆ.
ಎಷ್ಟು ಲೀಟರ್ ನೀರು ಕುಡ್ದೆ ನೀನು ಸುಸ್ತಾಗಿ? ಲೇ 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 ಲೇ, ಎಂತ ಡೌನ್ ನನ್ನ ಮಗ.
ಏ ಇಲ್ಲ ಲೇ ಇಲ್ಲ
1 ಲೀಟರ್ ಪೂರ್ತಿ ಒಂದೇ ಉಸಿರು ಕೊಡ್ಬಿಟ್ಟು ಯಾರೋ ನೀರು ಕೇಳಿದ್ರಂತೆ ಕೊಟ್ಟನಂತೆ. ಏನು ಡೌ ಕುಯ್ತೀಯ?
ಮಾಡ್ಬೇಕಲ್ಲ.
ಇದು ಚಪ್ಪಲ್ ಹಾಕಲ್ದೇನೆ ಹಂಗೆ ಬರಿಗಾಲಲ್ಲಿ ಹೋದ್ರೆ ಏನೂ ಅನ್ಸಲ್ಲ ಅಂತ ಅನ್ಸುತ್ತೆ. ಬೇಡ. ಹಾ,
ಬಿದ್ಯಾ ಕಣಪ್ಪ, ಹುಷಾರ್ ಕಣಪ್ಪ.
ಜಾರುತ್ತೆ ಬನ್ನಿ.
ಇಲ್ಲಿ ಏನೋ ಇದೆ ಅಂತ ಒಂದು ಕ್ಯೂರಿಯಸ್. ಅಯ್ಯಪ್ಪ,
ನೋಡ್ತೀಯ,
ಬ್ರೇಕ್ ಐತೆ, ABS.
Ladies ಇದ್ದಷ್ಟಿಲ್ಲ, ಆದ್ರೆ ಬೇಸ್ ನಿಮಗೆ
ಲೇಡೀಸ್ ಎರಡು ಕಾಲ್ ಬಿಟ್ಬಿಡ್ತಾರೆ, ಸ್ಕೂಟಿ ಕೊಟ್ರೆ ಮುಗೀತು. ಹಾ, ಅಲ್ಲಿ ನನ್ನ ಮಗ ಅಲ್ಲ ತಿರ್ಗವನೆ, ಕೈ ಹೊಡಿ. ಸರಿಯಾದ ನನ್ನ ಮಗ ನೀನು.
ಬಿಲ್ಡಪ್ ಗೆತ್ತಿರ್ಕೊಂಬೇಕಾರೆ ವಾಂಟಿ ನೋಡಿ ಅಂತ
ಹ್ಞೂ, ಹೇಳಕ್ಕಾಗಲ್ಲ.
ಓ, ಎಷ್ಟು ತಣ್ಣಗೈತೆ ಗೊತ್ತಾಯ್ತು ಒಳಗಡೆ.
ಇದು ಬಂಡೆ ಹೆಂಗ್ ನಿಂತೈತೆ ಅನ್ಸ್ತದೆ ಇದು.
ಇಲ್ಲಿ ನೋಡಿ, ದೇವ್ರ ವಿಗ್ರಹ ಬೇರೆ ಇಟ್ಟವ್ರ ಒಂದ್ ಎರಡು ಮೂರು.
ಅಲ್ಲ, ಇಂಥದಕ್ಕೆಲ್ಲ ಬರ್ತಾರೆ, ಅಲ್ಲಿಗೆ ಯಾಕೆ ಹೋಯ್ತಾ ಕುಣ್ಣಂಗ್ ಮಗ ಅಂತ.
ಇಲ್ಲೆಲ್ಲ ವಿಗ್ರಹಗಳು ಇಟ್ಟವ್ರಲ್ಲ ಸಣ್ಣ ಸಣ್ಣದು.
ಖುಷಿ ತಣಗಿಲ್ಲ.
ಸಖತ್ ಕೊಳ್ಳ ಇದೆ ನೋಡಿಲಿ. ಅಲ್ಲೆಲ್ಲ ಹೀಟ್ ಹತ್ಕೊಂಡು ಬಂದಿದ್ಕೆಲ್ಲ.
ಯಾವ್ದು ಬ್ರೋ?
ಮೈಸೂರು,
ಯಾವ ಏರಿಯಾ ಮೈಸೂರಲ್ಲಿ?
ವಿಜಯನಗರ.
ನಮ್ದು ಅಲ್ಲೇನೆ, ಗೋಕುಲಂ ಸ್ಟೇಜು.
ನೀವು ನಮ್ಮ ವಿಜಯನಗರ ಸೆಕೆಂಡ್ ಸ್ಟೇಜ್ ಅಲ್ಲೇ ಕ್ಲಿನಿಕ್ ನಮ್ದು ಅಲ್ಲೇ ವಿಜಯನಗರ.
ಬನ್ನಿ ಬನ್ನಿ, ಇಲ್ಲೇ ಇದ್ದೀನಿ.
ಓಕೆ.
ಕಷ್ಟಪಟ್ಟು ಮಗ ಒಬ್ರು ರೆಸ್ಕ್ಯೂ ಮಾಡ್ಕೊಂಡಿದ್ದೀನಿ.
ರೆಸ್ಕ್ಯೂ ಟೀಮ್ ಅಂತ ಪಬ್ಲಿಸಿಟಿ ಮಾಡಿದ್ದೀನಿ ಬಾ, ವಿಡಿಯೋ ಮಾಡಿದ್ದೀನಿ ನಾ.
ಹ್ಞೂ ಮಚ್ಚ,
ಅವ್ರನ್ನೆಲ್ಲ ಸಮಾಜ ಸೇವೆ ಮಾಡಿ ಕಳಿಸ್ಬಿಟ್ಟು ನೋಡಿ ಹೆಂಗ್ ಬಂದ ನೋಡಿಲಿ, ಏನು ಹಿಡ್ಕೊಳ್ಳಿಲ್ಲ. ಇನ್ನು ಹೋದ ಜನ್ಮದಲ್ಲಿ ಉಡಾಗಿದ ಅನ್ಸುತ್ತೆ, ಈ ಜನ್ಮದಲ್ಲಿ ಮನುಷ್ಯ ಆಗ್ಬಿಟ್ಬಿಟ್ಟವನೆ.
ಕಣಪ್ಪ,
ಎಲ್ಲೈತನ ಎಲ್ತದ.
ಮರ ಕೆಳಗಡೆ ಇಲ್ವಲ್ಲ ನೆರಳು, ಆರಾಮಾಗಿ ಹೋಗಿ ರೆಸ್ಟ್ ಮಾಡ್ಬೋದಪ್ಪ ಇಲ್ಲಿ. ಇದಕ್ಕಿಂತ ಬೇಕಾ ನೆರಳು?
ನೆಳ್ಳು ಸಕಲಾಗದೆ.
ಮಗ, ನಾನಂತೂ ಬಿಚ್ಚಾಕ್ತೀನಿ ಬಟ್ಟೆಯ.
ಅವ್ರು ಬರೀ ಫೋಟೋ ಶೂಟ್ ಮಾಡೋದಲ್ಲ ಅವ್ರೆ.
ಬಟ್ಟೆ ಬಿಚ್ಚದ್ ನೋಡಿ ನಾವು ಬರ್ತಾರ ನೋಡಿ ಅನ್ಕೊಂಡ್ರು.
ಲಾವರಸ ಗೊತ್ತಿಲ್ವಾ ನಿನ್ಗೆ? ಅದರಿಂದ ಅಂತ ಈ ಬಂಡೆ ಎಲ್ಲ ಸೃಷ್ಟಿಯಾಗಿದೆ ಆಕ್ಚುಲ್ ಆಗಿ. ಒಟ್ಟು ಆಂಜನೇಯನಿಂದನೇ ಇದಾಗಿದ್ದು ಎಲ್ಲಾ ಬಂಡೆ ಗುಂಡೆಗಳು.
ಏಯ್ ಬರಲ್ಲ ಮೊಸಳೆ ಇಲ್ಲ, ಮೊಸಳೆ
ಕಲ್ಲ ಕಲ್ಲ ಕಳ್ಳ.
ಕೊಲ್ಲು ಹಂಗೆ ಕಂಡಿದ್ದು.
ಇಲ್ಲ,
ಅವ್ನು ಇನ್ನೊಂದು ಕಾಮಿಡಿ ಹೇಳಣ. ಟಾರ್ಚ್ ಹೋಯ್ತಾನೆ ಮೊದಲಿಗೆ ಗುಂಡಿ ಗಿಂಡಿದ ಬಿದ್ದಿಯ ಕಣ, ನಾಲ್ಕು ಮೇಲೆ ಕಾಲ್ ಮಾಡ್ತಾನೆ.
ಮೊಸಳೆ ಅಂತೆ.
ಏಯ್ ವರ್ಕ್ ಆಯ್ತಾ? ಬ್ಯಾಟ್ರಿ ವರ್ಕ್ ಆಯ್ತಲ್ವಾ ಅಲ್ಲಿ?
ಇಳಿದ
ಹಿಡಿಯದಾ ಮುಗಿತಾ?
ಇನ್ನೊಬ್ಬ ಕಲಾವಿದ S24 Ultra Sudarshan KN.
ನೋಡಿ ಎಷ್ಟು ದೂರದಲ್ಲಿದ್ದೀವಿ ನಾವು. ಇದೇ ಲಾಸ್ಟು ಮನೋಜನ್ ಫೇವ್ರೇಟ್ 360ನೇ ಮೆಟ್ಲು ಮಚ್ಚ, 360ನೇ ಮೆಟ್ಲು. ನಿಮ್ಮ ಮುಸುಡಿ ತೋರ್ಸು ಹೆಂಗಿದ್ದೀವಿ ನೋಡ್ತೀನಿ ಈಗ.
ಏಯ್ 3600 ಮೆಟ್ಲು.
ಏಯ್ ಸಾರಿ, 3600ನೇ ಮೆಟ್ಲಿಗೆ ಪರವಾಗಿಲ್ಲ, ಸ್ಟಾಮಿನ ಹಂಗೆ ಕಾಪಾಡವನೆ. ಅದೆಷ್ಟು ಲೀಟರ್ ನೀರು ಕುಡ್ದೆ <laughs> ನೀನೇ?
ಅಲ್ಲ ಕಣ, ಯಾರು ನಾನು ಹೇಳ್ತೀನಿ ತಡಿ.
ಹಾಂ ಹ್ಞೂ ತೆಗ್ದಿದ್ದೀನಿ.
ಇವಾಗ ಒಂದು ಫೋಟೋ ತಗೊಂಡ ಯಾಕಂದ್ರೆ ನಮ್ಗಿಂತ ಮೊದಲು ಹಿಡಿದೋಗಿರ್ತಾನೆ.
ಓ ಕರೆಕ್ಟ್ ಅಲ್ವಾ?
ಆಮೇಲೆ ನಾವು ಹೋಗೋದು.
3600ನೇ ಮೆಟ್ಲಿಂದ ಒಂದನೇ ಮೆಟ್ಲಿಗೆ.
ನೆಕ್ಸ್ಟ್ ಗೂಗಲ್ ಪಿಕ್ಸೆಲ್ ತಗೊಳ್ಳೋಣ ನಾನು ಆಪಲ್ ಹೋದ್ಮೇಲೆ.
ಹಾಂ
ಇದೇನು?
ಪಿಕ್ಸೆಲ್ ನಾನು ನಿನ್ನೆ ಅವನು ಕೇಳ್ದ,
ಓ ಅಷ್ಟು ಕಾಸು ತಗೊಳ್ಳಲ್ಲ.
ಹತ್ತಾಯ್ತು. ನೆಕ್ಸ್ಟ್ ಹಿಡಿತಾ ಇದೀವಿ.
ಏ ಇಲ್ಲ ಅವನ ಹತ್ರ 7 ಐತೆ.
ಮನೋಜ ಲಾಸ್ಟ್ ಉಳ್ಕೊಬಿಟ್ನಲ್ಲ, ಮನೋಜ
ವಿಡಿಯೋ ಬರ್ಲಿ
ನಾನು ಹೋಗ್ತಿದ್ದಾಗನೇ ಅವನು
ಸ್ಟಾಮಿನ ಕಳ್ಕೊಂಡ.
ಇಲ್ಲ, ವಿಡಿಯೋ ಬರ್ಲಿ.
ಏನ್ ಗೊತ್ತಾ ಕೇಳೋದು ನನ್ನ.
ಕಪ್ಪಿ ನನ್ನ ಮಗನೋ ಕಪ್ಪಿ ನನ್ನ ಮಗನೋ ಕರ್ಕೊಬಂದ ಏನ ಆಯ್ತು ಅಂತ.
ಯಾಕೋ ಕಾಲ್ ಜಾಸ್ತಿ ಅಂತಲ್ಲ.
ಅವ್ನು ವಿಡಿಯೋ ಮಾಡ್ಕೊಂಡು ಕಾಲ್ತಾ ಇರ್ತಾವ.
ಏ ಇಲ್ಲ, ಇದು ಸಾಕ್ಸು ಸಾಕ್ಸು ಕೆಳಗೆ ಹೋಗ್ಬಿಟ್ಟದೆ.
ಕಾಲ್ ಜಾರ್ತಾವ, ಹೈ ಸ್ಪೀಡಲ್ಲಿ ಹೋಗಿದೆ ಮತ್ತೆ.
ತಡ್ಲಕ್ ಸಾಕ್ಸ್ ಸಾಕ್ಸಾಕತ್ತೀನಿ ತಡ್ಲ. ಇದು ಸಾಕ್ಸು ಒಳಕ್ ಸಾಕ್ಸಾಕಿಲ್ಲ.
ಒಂದ್ ನೆಪ,
ಮಾತಾಡಕ್ ಆಯ್ತಲ್ಲ ಅನ್ಕೇಲಿ,
ಇಲ್ಲ ಕಲ್ಲ,
ಏನೋ ಒಂದ್ ನೆಪ,
ಮಾತಾಡಕ್ ಆಯ್ತಲ್ಲ.
ಸಾಕ್ಸು ಕೆಳಗೋಗೈತೆ, ಅದನ್ನ ಹಾಕಬೇಕು.
ಒಂದ್ ನೆಪ ಅದು, ಏನೋ ಒಂದ್ ನೆಪ. ಹತ್ತಕ್ಕೆ ಆಯ್ತಾ ಇಲ್ಲ ಅಲ್ಲ, ಕಾಲು
ಏನ್ ಯಾವಳ್ಳ ರೂಪ
ನಮ್ಮಂಗ್ ಒಪ್ಕೋ.
ಸೋತ್ಕೊಂಡವೆ ಒಪ್ಕೋ, ನಮಗೆ ಕಾಲು ಸೇತ್ಕೊಂಡವ್ ನೋಡಪ್ಪ,
ಅಲ್ಲ, ನಮ್ಮಂಗ್ ಒಪ್ಕೋ, ನಮ್ಗೆ ಆಯ್ತಿಲ್ಲ ಕಣಪ್ಪ ನಾವು ನೀವು.
ಲೇ.
ಸೋತೋಗವೆ ಅಂತ ನಾವು ಒಪ್ಕೋತೀವಿ. ನೀನು ಇಲ್ಲ ನೋಡಲ್ಲಿ ಅಲ್ಲಿ ಅಲ್ಲಿ
ಬೆವ್ರು ನೋಡಿ ಹೆಂಗ್ ಗೊತ್ತಲ್ಲಿ, ಅರ್ಧ ಲೀಟರ್ ಹೋಯ್ತಲ್ಲಿ.
ಅವಾಗ ಹೆಂಗ್ ಗೊತ್ತಾ, ತಲೆಗೆ ಕಡ್ಕೊಂಡಿದ್ದಲ್ಲ ಬೆವ್ರ ಅದೇ ಕುಡ್ಕತಿತ್ತು.
ಹ್ಞೂ
ಏ ಬ್ಯಾವ್ರೆ ಬತ್ತಲ್ಲ ಕಣ, ಫುಲ್ ಸ್ಟಾಮಿನಾ ನನಗೆ.
ಅದೇನು ಅದೇನು
ಇದು ಎಂಡಿಂಗ್ ಮುಗೀತು. ಹತ್ತಿ ಸಾಕಾಗೋಯ್ತು ಜೀವಕ್ಕೆ.
ಎಲ್ಲಿಗೆ ಹೋಗಿದ್ವು? ಆ ತುದಿಗೆ ಹೋಗಿದ್ವಾ?